ನಮಸ್ಕಾರ ಫ್ರೆಂಡ್ಸ್, ಇವತ್ತು ಚರ್ಮನ ಕಾಂತಿಯುಕ್ತವಾಗಿ ಹಾಗೂ ಆರೋಗ್ಯವಾಗಿ ಹೇಗಿಟ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಸೊ ಚರ್ಮ ಯಾವುದೇ ಬಣ್ಣದ್ದಿರ್ಬೋದು, ಬಿಳಿ ಇರ್ಬೋದು, ಕಪ್ಪಿರ್ಬೋದು, ಚರ್ಮನ ಆರೋಗ್ಯವಾಗಿ ಹೇಗಿಟ್ಕೊಳ್ಳೋದು ಅನ್ನುವಂಥದ್ದು. ಸೊ ಚರ್ಮ ನಂಬರ್ ಒನ್ ನಿಮ್ಮ ಎನ್ವೈರ್ನ್ಮೆಂಟ್ ಅಥವಾ ವಾತಾವರಣದ ಮೇಲೆ ತುಂಬ ಡಿಪೆಂಡ್ ಆಗಿರುತ್ತೆ, ನಿಮ್ಮ ಅನುವಂಶೀಯತೆ ಮೇಲೆ ಡಿಪೆಂಡ್ ಆಗಿರುತ್ತೆ, ನಿಮ್ಮ ಅಪ್ಪ ಅಮ್ಮನ ಚರ್ಮ ಹೇಗಿದೆ ಅನ್ನೋದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ಮೂರನೇದಾಗಿ ನಿಮ್ಮ ಲೈಫ್ ಸ್ಟೈಲು, ಅಂದರೆ ನೀವು ಎಷ್ಟು ನಿದ್ರೆ ಮಾಡ್ತೀರಾ, ನೀವು ಯಾವ ರೀತಿ ಬಿಸಿಲಿಗೆ ಎಕ್ಸ್ಪೋಸ್ ಆಗ್ತೀರಾ, ಹೇಗೆ ನಿಮ್ಮ ಚರ್ಮ ಪೊಲ್ಯೂಷನ್ಗೆ ಎಕ್ಸ್ಪೋಸ್ ಆಗುತ್ತೆ, ಇವೆಲ್ಲನೂ ಡಿಪೆಂಡ್ ಆಗುತ್ತೆ. ನಾಲ್ಕನೇದಾಗಿ ನಿಮ್ಮ ಆಹಾರ ಪದ್ಧತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಏನು ತಗೋಬೇಕು, ಇವನ್ನ ನಾವಿವತ್ತು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ನಾನು ಡಾಕ್ಟರ್ ಶಿಲ್ಪಾ ಭಟ್, ಚರ್ಮ ಮತ್ತು ಹೇರ್ ಹಾಗೂ ಸೌಂದರ್ಯದ ರಿಲೇಟೆಡ್ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ನಿಮ್ಗೆ ಈ ವಿಷಯದಲ್ಲಿ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೋದು ಹಾಗೂ ಬೇರೆಯವ್ರಿಗೆ ಇದು ಉಪಯೋಗ ಆಗಬಹುದು ಅನಿಸಿದಲ್ಲಿ ಶೇರ್ ಮಾಡ್ಕೊಳ್ಳಿ. ಸೊ ನಿಮ್ಮ ಚರ್ಮ ಆರೋಗ್ಯವಾಗಿರೋದಕ್ಕೆ ಫಸ್ಟ್ ಆಫ್ ಆಲ್ ಏನು ಮಾಡಬೇಕು? ಫಸ್ಟ್ ನಮ್ಮ ದಿನಚರಿಯನ್ನು ಸರಿ ಮಾಡ್ಕೋಬೇಕು. ಅಂದರೆ ನಾವು ದಿನನಿತ್ಯ ಒಂದು ಶಿಸ್ತನ್ನು ಇಟ್ಕೋಬೇಕಾಗತ್ತೆ. ಸ್ಕಿನ್ ಕೇರ್ ರುಟೀನ್ ಅಂತ ಕರಿತೀವಿ. ಸ್ಕಿನ್ ಕೇರ್ ರುಟೀನ್ ಅನ್ನುವಂಥದ್ದು ಒಂದೆರಡು ದಿನದ ಪ್ರೊಸೀಜರ್ ಅಲ್ಲ, ನಾವು ದಿನನಿತ್ಯ ಫಾಲೋ ಮಾಡಬೇಕಾದಂಥದ್ದು. ಸೊ ಒಂದು ಮಾಯಿಶ್ಚರೈಸರು, ಒಂದು ಸನ್ಸ್ಕ್ರೀನು, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ ಇದನ್ನು. ಸೊ ಇದು ತುಂಬ ಇಂಪಾರ್ಟೆಂಟು ಅಂತ. ಸೊ ಚ ಮಾಯಿಶ್ಚರೈಸರು, ಸನ್ಸ್ಕ್ರೀನ್ ಎಲ್ಲ ಲಕ್ಸುರಿ ಅಲ್ವೇ ಅಲ್ಲ, ಚರ್ಮನ ಹೆಲ್ದಿಯಾಗಿ ಇಟ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ಬೇಸಿಕ್ ನೀಡ್ಸು. ತಿಂಗಳಿಗೆ ಒಂದು ಐದುನೂರಿಂದ ಸಾವಿರ ರೂಪಾಯಿ ಖರ್ಚಾಗ್ಬೋದು ಒಂದು ಒಳ್ಳೆ ಮಾಯಿಶ್ಚರೈಸರು, ಸನ್ಸ್ಕ್ರೀನು ಇಂಥದ್ದು ಯೂಸ್ ಮಾಡಲಿಕ್ಕೆ. ಆದರೆ ಅದನ್ನು ನೀವು ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ಮುಂದೆ ನೀವು ಚರ್ಮನ ಹೆಲ್ದಿಯಾಗಿ ಇಟ್ಕೋಬೋದು. ಸೊ ಚರ್ಮದ ದಿನಚರಿ ಒಂದು ತುಂಬ ಇಂಪಾರ್ಟೆಂಟು. ಇನ್ನೊಂದು, ನಾವು ಎಷ್ಟೊಂದು ಸತಿ ನಮ್ಮ ಚರ್ಮದ ಬಣ್ಣದ ಬಗ್ಗೆ ವರಿ ಮಾಡ್ಕೊಳ್ತೀವಿ, ಅಥವಾ ನಮ್ಮ ಚರ್ಮದ ಆರೋಗ್ಯ, ನಮ್ಮ ಸ್ಕಿನ್ ತುಂಬ ಡ್ರೈ ಇದೆ, ತುಂಬ ಆಯಿಲಿ ಇದೆ, ಈ ಥರ ವರಿ ಮಾಡ್ಕೊಳ್ತೇವೆ. ಇದರಲ್ಲಿ ಹೆಚ್ಚಿನ ಭಾಗ ಅನುವಂಶೀಯತೆ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಅಂದರೆ ನಿಮ್ಮ ಪೇರೆಂಟ್ ಸ್ಕಿನ್ ಹೇಗಿದೆ ಅಂತ. ನಿಮ್ಮ ಅಪ್ಪ ಅಮ್ಮ ಇಬ್ಬರದ್ದು ಚರ್ಮ ಕಪ್ಪಾಗಿದ್ದರೆ ನಾವು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಕಪ್ಪು ಚರ್ಮವನ್ನೇ ಹೆಲ್ದಿಯಾಗಿ ಇಟ್ಕೊಳ್ಳೋದ್ರ ಬಗ್ಗೆ ಗಮನ ಕೊಡಬೇಕು. ಚರ್ಮ ಒಂದು ಡಾರ್ಕ್ನೆಸ್ಸಿಂದ ತುಂಬ ಬೆಳ್ಳಗೆ ಮಾಡಿ ನಿಮ್ಗೆ ತೋರಿಸ್ತಾರಲ್ಲ, ಅದೆಲ್ಲ ಸತ್ಯ ಅಂತ ನಂಬಬೇಡಿ. ಚರ್ಮ ಕೆಲವು ಶೇಡ್ಸ್ ಲೈಟನ್ ಮಾಡ್ಬೋದೇ ಹೊರತು even with the best available ಟ್ರೀಟ್ಮೆಂಟ್ಸಿಂದ ಚರ್ಮನ ಕಂಪ್ಲೀಟಾಗಿ ಬದಲಾಯಿಸೋದು ಸಾಧ್ಯನೇ ಇಲ್ಲ. ಸೊ ಚರ್ಮ ಎಷ್ಟು ರಿಯಾಲಿಟಿ ಇದೆ, ಯಾವ್ದು ಸತ್ಯ ಇದೆ, ಯಾವ್ದು ಸುಳ್ಳಿದೆ ಅನ್ನೋದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ತುಂಬ ಥರದ ವಿಡಿಯೋಸ್ ಕಾಣಿಸ್ತವೆ, ಓ ಬದಲಾಯಿಸ್ಬಿಡ್ತೀವಿ ಅಂತ, ಸೆಲೆಬ್ರಿಟೀಸ್ ತುಂಬ ಬದಲಾಗಿದ್ದಾರೆ ಅಂತೆಲ್ಲ. ಇದು ಅದೆಲ್ಲನೂ ಸತ್ಯ ಅಲ್ಲ. ಹಲವಾರು ವಿಷಯ ಇರುತ್ತೆ. ಒಂದು ಸೆಲೆಬ್ರಿಟಿ ಚರ್ಮ ಡಾರ್ಕ್ ಆಗಿದ್ದು ಈಗ ಬೆಳ್ಳಗಾಗಿದ್ದಾರೆ ಅಂದರೆ ಅದ್ರ ಹಿಂದೆ ತುಂಬ ಇರುತ್ತೆ. ಅಂದರೆ ಅವರ ದಿನನಿತ್ಯದ ರುಟೀನು, ಶಿಸ್ತು, ಬಿಸಿಲಿಗೆ ಹೋಗದೆ ಇರೋವಂಥದ್ದು, ಪೊಲ್ಯೂಷನಿಗೆ ಎಕ್ಸ್ಪೋಸ್ ಆಗದೆ ಇರೋವಂಥದ್ದು, ಚರ್ಮದ ರುಟೀನ್ನ ಕರೆಕ್ಟಾಗಿ ಫಾಲೋ ಮಾಡ್ಕೊಳ್ಳೋವಂಥದ್ದು, ಅವರ ಊಟ, ಅವರ ವ್ಯಾಯಾಮ, ಅವರ ನಿದ್ದೆ ಎಲ್ಲ ಡಿಪೆಂಡ್ ಆಗುತ್ತೆ. ಅದ್ರ ಜೊತೆಗೆ I V injection, oral tablets ತಗೊಂಡಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಹಲವಾರು ಫ್ಯಾಕ್ಟರ್ಸ್ ಇರುತ್ತೆ, ಒಂದು ಫ್ಯಾಕ್ಟರ್ ಅಲ್ವೇ ಅಲ್ಲ. ಸೊ ಈಗ ನಮ್ಮ ಚರ್ಮನ ಆರೋಗ್ಯವಾಗಿಟ್ಕೊಳ್ಳೋದ್ರ ಕಡೆ ಬರೋಣ. ಸೊ ಅದರಲ್ಲಿ ಚರ್ಮದ ದಿನಚರಿ ಅಂತ ಹೇಳಿದೆ, ದಿನನಿತ್ಯ ಒಂದು ಒಳ್ಳೆ ಕ್ಲೆನ್ಸರ್ ಯೂಸ್ ಮಾಡ್ಕೊಳ್ಳುವಂಥದ್ದು, ಮಾಯಿಶ್ಚರೈಸರ್ ಯೂಸ್ ಮಾಡ್ಕೊಳ್ಳುವಂಥದ್ದು ಹಾಗೂ ಸನ್ಸ್ಕ್ರೀನು. ಸಿ ಈ ಮಾಯಿಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಬಳಕೆನ ಚಿಕ್ಕ ಮಕ್ಕಳಿದ್ದಾಗಲೇ ಸ್ಟಾರ್ಟ್ ಮಾಡಿಬಿಡಬೇಕು. ಅಂದರೆ ಮಕ್ಕಳು ಸ್ಪೋರ್ಟ್ಸಿಗೆ ಹೋಗ್ತಾ ಇದ್ದರೆ ಅವರಿಗೊಂದು ಫಿಸಿಕಲ್ ಸನ್ಸ್ಕ್ರೀನ್ನ ಕೊಡೋದ್ರಿಂದ ಅವರು ಟ್ಯಾನ್ ಆಗಿ ಅದೇ ಟ್ಯಾನು ತುಂಬ ವರ್ಷ ಆದಮೇಲೆ ಡಾರ್ಕ್ ಪಿಗ್ಮೆಂಟೇಷನ್ ಆಗೋದನ್ನು ತಡಿಬೋದು. ಹಾಗೂ ಕೆಲವು ಮಕ್ಕಳಿಗೆ ಅಲರ್ಜಿ ಹಾಗೂ ಡ್ರೈ ಸ್ಕಿನ್ ಇರುತ್ತೆ, ಅದರಿಂದ ಕೂಡ ಕೆರ್ಕೊಂಡು ಕೆರ್ಕೊಂಡು ಸ್ಕಿನ್ ಡಾರ್ಕ್ ಆಗಿಬಿಡುತ್ತೆ. ಮಸ್ಕಿಟೋ ಬೈಟ್ಸಿಂದಾಗಿ ಕೂಡ ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕ್ ಉಳ್ಕೊಂಡು ಮುಂದೆ ಅದು ಡಾರ್ಕ್ ಸ್ಕಿನ್ ಟೋನ್ ಆಗಿ ಕನ್ವರ್ಟ್ ಆಗುತ್ತೆ. ಪೋಸ್ಟ್ ಇನ್ಫ್ಲಮೇಟರಿ ಹೈಪರ್ ಪಿಗ್ಮೆಂಟೇಷನ್ ಅಂತ ಕರಿತೀವಿ. ಇಂಥವನ್ನೆಲ್ಲ ಅವಾಯ್ಡ್ ಮಾಡ್ಬೋದು. ಮಕ್ಕಳ ಚರ್ಮನ ರೆಗ್ಯುಲರ್ ಆಗಿ ಮಾಯಿಶ್ಚರೈಸ್ ಮಾಡೋದ್ರಿಂದ, ಸನ್ಸ್ಕ್ರೀನ್ ಹಚ್ಚೋದ್ರಿಂದ, ಸರಿಯಾದ ಸ್ಕಿನ್ ಕೇರ್ ಪದ್ಧತಿಗಳನ್ನು ಅಳವಡಿಸ್ಕೊಳ್ಳೋದ್ರಿಂದ ತಕ್ಕ ಮಟ್ಟಿಗೆ ಚರ್ಮನ ಹೆಲ್ದಿಯಾಗಿ ಇಟ್ಕೊಳ್ಬೋದು. ನಂಬರ್ ಟೂ, ನಿಮ್ಮ ಅನುವಂಶೀಯತೆ ಅಥವಾ ಜೀನ್ಸು, ಜೆನೆಟಿಕ್ ಆಗಿ ಬಂದಿರೋವಂಥದ್ದು, ಅದನ್ನು ಬದಲಾಯಿಸೋಕ್ಕಾಗೋದೇ ಇಲ್ಲ. ನನ್ನ ಅಪ್ಪ ಅಮ್ಮಂಗೆ ಡ್ರೈ ಸ್ಕಿನ್ ಇದೆ ಅಂತಂದರೆ ನಾನು ಚಿಕ್ಕ ವಯಸ್ಸಿಂದನೇ ಮಾಯಿಶ್ಚರೈಸರ್ ಉಪಯೋಗಿಸೋದ್ರಿಂದ, ಚಿಕ್ಕ ವಯಸ್ಸಿಂದನೇ ಸ್ವಲ್ಪ ಎಣ್ಣೆ ಸ್ನಾನ ಈ ಥರದ್ದನ್ನು ಫಾಲೋ ಮಾಡೋದ್ರಿಂದ ಚರ್ಮನ ಕಾಪಾಡ್ಕೋಬೋದು. ನಂಬರ್ ತ್ರೀ, ನಮ್ಮ ಆಹಾರ ಪದ್ಧತಿ ಅಥವಾ ನಮ್ಮ ನಾವೇನು ಊಟ ಮಾಡ್ತೇವೆ ಅನ್ನುವಂಥದ್ದು. ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಫುಡ್ ಇರೋದ್ರಿಂದ ನಮ್ಮ ಚರ್ಮ ತಕ್ಕ ಮಟ್ಟಿಗೆ ಹೆಲ್ದಿಯಾಗಿರುತ್ತೆ. ನೀರು ಚೆನ್ನಾಗಿ ಕುಡಿಯೋದ್ರಿಂದ ಕೂಡ ಹೈಡ್ರೇಟೆಡ್ ಆಗಿರುತ್ತೆ ಅನ್ನುವಂಥದ್ದು. ಇದೆಲ್ಲದಕ್ಕೂ ಮಿಗಿಲಾಗಿ ಜಂಕ್ ಫುಡ್ಡನ್ನು ದಯವಿಟ್ಟು ಅವಾಯ್ಡ್ ಮಾಡ್ಕೊಳ್ಳಿ. ಅಂದರೆ ಬೇಕ್ರಿ ಐಟಮ್ಸ್ ಇರ್ಬೋದು ಅಥವಾ ಹೈ ಶುಗರ್ ಇರೋವಂಥ food, chocolates, ice creams, biscuits, ಮೈದಾ ಈ ಥರದ ಐಟಮ್ಸನ್ನು ಅವಾಯ್ಡ್ ಮಾಡೋದ್ರಿಂದ, ಔಟ್ಸೈಡ್ ಸಿಗುವಂಥ ಆಯಿಲಿ ಫುಡ್ಡು, ಗೋಬಿ ಇರ್ಬೋದು, ಪಾನಿಪುರಿ ಇರ್ಬೋದು, ಈ ಥರದ್ದೆಲ್ಲ ಐಟಮ್ಸ್ ಇರುತ್ತಲ್ಲ, ಇವೆಲ್ಲನೂ ನಿಮಗೆ ನಾಲ್ಗೆಗೆ ರುಚಿ ಕೊಡುತ್ತೆ ಹೊರತು ಚರ್ಮದ ಆರೋಗ್ಯಕ್ಕೆ ಅದು ಒಳ್ಳೆಯದಲ್ಲ. ವಿಟಮಿನ್ಸು, ಮಿನರಲ್ಸ್ ಇರೋದಿಲ್ಲ ಅಂತ ಫುಡ್ಡಲ್ಲಿ. ಸೊ ನಿಮ್ಮ ಫುಡ್ ಹೇಗಿರಲಿ ಅಂದರೆ ತಟ್ಟೆ ತುಂಬ ತರಕಾರಿ ಅಂತ ಹೇಳ್ತಾರೆ, ಅದು ಸಾಧ್ಯ ಇಲ್ಲ ಎಲ್ಲರಿಗೂ. ಸೊ ಆದರೆ ದಿನ ಒಂದು ಎರಡು ಥರದ ತರಕಾರಿ, ಒಂದು ಎರಡು ಥರದ ಹಣ್ಣು ಇಂಥದ್ದನ್ನು ಸೇವಿಸಲೇಬೇಕು. ಸೀಸನಲ್ ಮತ್ತು ಲೋಕಲ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಪ್ರದೇಶದಲ್ಲಿ ಯಾವ್ದು ಬೆಳೀತಾರೆ, ನಿಮ್ಮ ಪ್ರದೇಶದಲ್ಲಿ ಯಾವ್ದು ಹೇರಳವಾಗಿ ಸಿಗುತ್ತೆ ಅಂತಹ ಫ್ರೂಟ್ ಫ್ರೂಟ್ಸನ್ನು, ಅಂತಹ ತರಕಾರಿಗಳನ್ನು ಉಪಯೋಗಿಸ್ಕೊಳ್ಳಿ. ಸೊ ಅದರಿಂದಾಗಿ ನಿಮ್ಮ ಚರ್ಮ ಕಾಂತಿಯುಕ್ತವಾಗಿರಲಿಕ್ಕೆ ಹೆಲ್ಪ್ ಆಗುತ್ತೆ. ಮೋಸ್ಟ್ ಇಂಪಾರ್ಟೆಂಟು ಒಂದು ಶಿಸ್ತು ಅಥವಾ ಸ್ಕಿನ್ ಕೇರ್ ರುಟೀನು. ಇದನ್ನು ನೀವು ಫಾಲೋ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಚರ್ಮ ಆರೋಗ್ಯವಾಗೂ ಇರುತ್ತೆ, ಕಾಂತಿಯುಕ್ತವಾಗೂ ಇರುತ್ತೆ. ನಿಮ್ಮ ಹತ್ತಿರದಲ್ಲೇ ಒಂದು ಚರ್ಮದ ಡಾಕ್ಟ್ರ್ ಇದ್ದರೆ ಬೇಸಿಕ್ ಕನ್ಸಲ್ಟೇಷನ್ ಒಂದು ತಗೊಂಡು ಸಲಹೆಗಳನ್ನು ತಗೋಬೋದು. ನನಗೆ ಯಾವ್ದು ಸೂಟ್ ಆಗುತ್ತೆ ನನ್ನ ಚರ್ಮಕ್ಕೆ, ನನ್ನ ಚರ್ ಚರ್ಮಕ್ಕೆ ದಿನನಿತ್ಯ ಉಪಯೋಗಿಸ್ಲಿಕ್ಕೆ ಏನು ಬೇಕು ಅಂತ. ಮಿನಿಮಮ್ ಪ್ರಾಡಕ್ಟ್ಸ್ನ ಇಟ್ಕೊಳ್ಳಿ. ತುಂಬ ಪ್ರಾಡಕ್ಟ್ಸನ್ನು ಸ್ಟಾರ್ಟಿಂಗಲ್ಲಿ ಯೂಸ್ ಮಾಡಿಕೊಂಡ್ರೆ ನಿಮ್ಗೆ ಅದನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಒಂದು.
ಎರಡನೇದಾಗಿ, ಆನ್ಲೈನ್ ನೋಡಿ ಇತ್ತೀಚೆಗೆ ನಮ್ಮ ಟೀನೇಜರ್ಸ್ ಎಲ್ಲ ತುಂಬ ಪ್ರಾಡಕ್ಟ್ಸ್ ತಗೊಂಡು ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತಾರೆ. ಮೊನ್ನೆ ಒಂದು ತಾಯಿ ಬಂದಿದ್ರು, ಹೇಳಿದರು, ನನ್ನ ಮಗಳು ಹಲವಾರು ಪ್ರಾಡಕ್ಟ್ಸ್ ಇಟ್ಕೊಂಡಿದ್ದಾರೆ ಡಾಕ್ಟರ್, ಬಟ್ ನಂಗೆ ಗೊತ್ತಿಲ್ಲ ಅದರಿಂದ ಏನು ಹಾರ್ಮ್ ಆಗುತ್ತೋ ಅವಳಿಗೆ ಅಂತ. ಖಂಡಿತವಾಗಿ, ಯಾಕೆಂದರೆ ಟೀನೇಜರ್ಸು ಚರ್ಮ ಆಗಿನ್ನೂ ಅಡಲ್ಟ್ಹುಡ್ಡಿಗೆ ಟರ್ನ್ ಆಗ್ತಿರುತ್ತೆ. ಹಲವಾರು ಪ್ರಾಡಕ್ಟ್ಸ್ನ ಉಪಯೋಗಿಸಿ ಎಕ್ಸ್ಪೆರಿಮೆಂಟ್ ಮಾಡೋದ್ರಿಂದ ತುಂಬಾ ಡ್ಯಾಮೇಜ್ ಆಗ್ಬೋದು. ಕೆಲವು ಸತಿ ಎಕ್ಸ್ ಓವರ್ ಎಕ್ಸ್ಫೋಲಿಯೇಷನ್ ಅಂತ ಹೇಳ್ತೀವಿ, ಸೆನ್ಸಿಟಿವ್ ಆಗಿಬಿಡ್ಬೋದು. ಸೊ ನೀವು ನಿಮ್ಮ ಮಕ್ಕಳನ್ನ ಒಂದು ಏಜಲ್ಲಿ ಅವರು ಸ್ಕಿನ್ ಕೇರ್ ಬೇಕು ಅಂತ ಹೇಳಿದಾಗ ಆವಾಗ ಅವ್ರನ್ನ ಒಂದು ಚರ್ಮ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಬೇಸಿಕ್ ಸ್ಕಿನ್ ಕೇರ್ನ ಕರೆಕ್ಟಾಗಿ ಹಾಕ್ಕೊಡಿ. ಮಿನಿಮಮ್ ಪ್ರಾಡಕ್ಟ್ಸ್ ಇಟ್ಕೊಳ್ಳಿ, ಆದರೆ ಒಂದು ಶಿಸ್ತಿರಲಿ. ಸೊ ಸ್ಕಿನ್ ಕೇರ್ ಅನ್ನೋವಂಥದ್ದು ದಿನನಿತ್ಯ ಮಾಡುವಂಥದ್ದು, ರೆಗ್ಯುಲರಾಗಿ ಫಾಲೋ ಮಾಡ್ಕೊಳ್ಳಿ. ಅದರಿಂದ ನಿಮ್ಮ ಚರ್ಮನ ಆರೋಗ್ಯವಾಗಿಟ್ಕೋಬೋದು. ಆರೋಗ್ಯವಾದ ಚರ್ಮನೇ ಕಾಂತಿಯುಕ್ತವಾದ ಚರ್ಮ. ಸೊ ನಿಮಗೆಲ್ಲ ಇದು ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಈ ವಿಡಿಯೋ ಬೇರೆಯವ್ರಿಗೆ ಅನುಕೂಲ ಆಗುತ್ತೆ ಅಂತಂದರೆ ಶೇರ್ ಮಾಡಿ. ನಾನು ಇನ್ನು ಮುಂದೆ ಬೇರೆ ಬೇರೆ ವಿಷಯಗಳನ್ನು ತಗೊಂಡು ನಿಮ್ಗೆ ಹೆಲ್ಪ್ ಆಗುವಂಥ ವಿಡಿಯೋಸ್ನ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. Thanks for.